ಹೆಣ್ಮಕ್ಳು ಕೂತವ್ರೆ, ನಮ್ಮ ಹೆಣ್ಮಕ್ಳು ಪ್ರತಿ ಮನೆಗೂ ಮೂರ್ ಮೂರು ಸಾರಿ, ನಾಲ್ಕ್ ನಾಲ್ಕು ಸಾರಿ. ಯಾಕೆ ಅಂದ್ರೆ ನಾವು ಸೋಲು ಅನ್ನೋದನ್ನ ನಾವು ಕನ್ಸಲ್ಲೂ ಸುಧಾ ನಾವು ಬಯಸಿರ್ಲಿಲ್ಲ. ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳಿದೀವಿ. ಇವತ್ತು ನಾವು ಗೆದ್ದಿದೀವಿ, ನಾವಂತೂ ಸೋತಿಲ್ಲ, ನಾವು ಗೆದ್ದೇ ಗೆದ್ದಿದ್ದೀವಿ. ಆದ್ರೆ ಮುಂದಿನ ದಿನಗಳಲ್ಲಿ ದೇವರು ಒಳ್ಳೇದೊಂದು ಕಾಲ ಇದ್ದೇ ಇರುತ್ತೆ ಅಂತಾರೆ. ಒಳ್ಳೆಯವ್ರಿಗೊಂದು ದಿನ ಒಳ್ಳೆ ಬಯಸೇ ಬಯಸ್ತಾರೆ. ಆದ್ರೆ ನಾನು ಕ್ವಶನ್ ಮಾಡ್ತೀನಿ, ಈಗ ಏನು MP ಆಗಿದ್ದಾರೆ ಅವ್ರಿಗೆ ಏನ್ ಗೊತ್ತು? ಒಂದೂರಲ್ಲಿ ನಮ್ಮ MP ಅವರು ಒಂದ್ ಬೂತದಲ್ಲಿ 10 ಜನದ ಹೆಸರು ಹೇಳ್ತಾರೆ. ಅವ್ರು ಇಡೀ ತಾಲೂಕಲ್ಲಿ 10 ಜನದ ಹೆಸರು ಹೇಳಕ್ಕಾಗಲ್ಲ ಅವ್ರು MP ಅವರು. ಯಾಕೆ ಈತ ಅನ್ಯಾಯ ಮಾಡಿದ ದೇವ್ರು ನಮಗ್ ಗೊತ್ತಿಲ್ಲ. ಆದ್ರೆ ಆ MP ಅವ್ರಿಗೆ ಕ್ವಶನ್ ಮಾಡ್ತೀನಿ, ಇನ್ನು 5 ವರ್ಷದಲ್ಲಿ ಅವ್ರು ಸಾಕ್ಷಿ ಗುಡ್ಡಗಳನ್ನ ಮಾಡಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ನಮ್ ಸಾಹೇಬ್ರು ಮಾಡಿರುವಂತ ಸಾಕ್ಷಿ ಗುಡ್ಡ 25 ವರ್ಷ ಮುಗಿದ್ರು ಅದನ್ನ ಇದ್ ಮಾಡಕ್ ಆಗಲ್ಲ, ಅಳಸಕ್ ಆಗಲ್ಲ ಅಂತ MP ಅವ್ರನ್ನ. ಆ ಮುಂದಿನ ದಿನಗಳಲ್ಲಿ ಈ MP ಅವರು ನನಗೆ ಈ ಕ್ಷೇತ್ರ ಬೇಡ ಅಪ್ಪ ಅಂತ ಹೇಳಿ ಅವರೇ ಕೈ ಮುಗಿದು ಹೋಗ್ಬೇಕು ಅಂತ ಮುಂದಿನ ದಿನಗಳು ಬಂದೇ ಬರುತ್ತೆ. ಇವತ್ತೇನು ಕುತಂತ್ರ ಮಾಡಿ ರಾಜಕಾರಣ ಮಾಡಿದಾರೋ ಅದಕ್ಕೆಲ್ಲ ಉತ್ತರ ಮುಂದಿನ ದಿನಗಳಲ್ಲಿ ಸಿಕ್ಕೇ ಸಿಗುತ್ತೆ. ಇನ್ 3 ತಿಂಗಳು ನಮ್ಗೆ ದೇವ್ರು ಅವಕಾಶ ಕೊಟ್ಟವನೆ, ಈ ಅವಕಾಶನ ಉಪಯೋಗಿಸ್ಕೊಳ್ಳೋಣ. ಈ ಮುಂದಿನ ದಿನಗಳಲ್ಲಿ ಎಲ್ಲ ಏನ್ ನಮ್ ಲೀಡರ್ಗಳು ನಮ್ ಜೊತೆಲಿ ಸಹಕಾರ ಮಾಡಿದ್ರು ಅದೇ ರೀತಿ ರಘುವಣ್ಣ ಇರ್ಬೋದು, ವಿಶ್ವಣ್ಣ ಇರ್ಬೋದು, ಅಧ್ಯಕ್ಷಗಳಿರ್ಬೋದು, ಜಿಲ್ಲಾಧ್ಯಕ್ಷ ಇರ್ಬೋದು, ಅದು ಎಲ್ಲಾ ರೀತಿಲಿ MP ಅವರು ನಮ್ಮನ್ನ ನಮ್ ಬಲತಾಯಿ ಇದನ್ನ ಧೋರಣೆ ಮಾಡದೇನೆ ನಮ್ಮ ಚನ್ನಪಟ್ಟಣಕ್ಕೆ ಒತ್ತು ಕೊಟ್ಟು ಚನ್ನಪಟ್ಟಣ ಜನ ನಿಮ್ಮನ್ನ ಕೈ ಹಿಡಿತಾರೆ ಅಣ್ಣ. ಮುಂದಿನ ದಿನಗಳಲ್ಲಿ ನಾವೆಲ್ಲ ನಿಮ್ ಜೊತೆಲಿ ಇದ್ದೀವಿ ಅಂತ.